ವೇಣುಕ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು ಆದಂತಹ ವೇಣುಕಪ್ಪಲ್ ಅವರಿಗೆ ಈ ಪತ್ರಿಕೋ ಸ್ವಾಗತವನ್ನು ಅದೇ ರೀತಿ ಮಾಜಿ ಸಂಸದರು ಬಿಜೆಪಿಯ ನಾಯಕರು ಆದಂತ ಎಸ್ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಮತ್ತೊಬ್ಬರು ಜಿಲ್ಲಾ ಭಾಜಪದ ಪ್ರಧಾನ ಕಾರ್ಯಕ್ರಮ ಸ್ನೇಹಿತರಾದಂತಹ ಮಹೇಶ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಘೋಷ ವಾಕ್ಯದೊಡನೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ರವರು ಮುಖ್ಯಮಂತ್ರಿಗಳು ಹೇಳಿದರು ಅಂತೇಳಿ ಎಲ್ಲ ಜಿಲ್ಲಾ ಕೇಂದ್ರಗಳಿಗೂ ಭೇಟಿ ಕೊಟ್ಟರು ಸುಮಾರು ಇಪ್ಪತ್ತೊಂದು ಸಾವಿರ ಎಕರೆಯನ್ನು ವಕ್ ಮಂಟ್ಲಿಗೆ ಸೇರ್ಸೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಏನು ತೊಗ್ಲಕ್ ದರ್ಬಾರ್ ಮಾಡ್ತಾ ಇದಕ್ಕೆ ಕಡಿವಾಣ ಆಗ್ಬೇಕನ್ನೋ ನಿಟ್ಟಿನಲ್ಲಿ ಕಳೆದ ಅಧಿವೇಶನದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಏನು ಹೇಳಿದರು ಹೇಳಿದ್ರು ನರೇಂದ್ರ ಮೋದಿಜಿಯವರು ಈ ಒಕ್ಕಾಯ್ದು ತಿತ್ಪಡಿ ತರ್ತೀರಿ ಅಂತ ಹೇಳಿದಾದ್ಮೇಲೆ ರಾತ್ ರಾತ್ ಲುಟಿಂಗ್ಗೆ ಅಂತೇಳಿ ಸಿದ್ದರಾಮಯ್ಯನವರು ಇರೋವರೆಗೂ ಏನು ಬೇಕಾದ್ರೂ ಮಾಡ್ಕೊಬೋದು ಅಂತೇಳಿ ಅವರ ಒಂದು ಸಚಿವರು ಮೊನ್ನೆ ಹೇಳಿರ್ತಕ್ಕಂಥವ್ರು ನೀವು ಮಾಧ್ಯಮಗಳಲ್ಲಿ ನೋಡಿದಿ ಈ ಥರ ಮುಖ್ಯಮಂತ್ರಿ ನಮಗೆ ಸಿಕ್ಕಲ್ಲ ಚಳಿಗಾಲದ ಅನ್ವೇಷನ ಶುರುವಾದರೆ ಈ ಒಕ್ ಮಟ್ಟಲೆಗೆ ತಿದ್ದುಪಡಿ ತಂದು ಎಲ್ಲ ಬಾಲಾಗಿಲ್ಲ ಎಲ್ಲ ಕಟ್ ಮಾಡ್ತಾರೆ ಅಷ್ಟೊಳಗಡೆ ಎಷ್ಟಿದೆ ಅಷ್ಟನ್ನು ಲೂಟ್ರಿ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ವಿ ಇಕ್ಬಲ ಯಾರು ಈಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಡಿ ಸಿ ಆದಂತ ಅಕ್ರಮಾಶೆ ಅವರು ಸುದ್ದಿಗೋಷ್ಠಿಯನ್ನು ಕರೆದು ಮಳ್ಳತ್ತರ ಮಂಚಕ್ಕೆ ಎಷ್ಟು ಕಾಲು ಅಂದರೆ ಮಳ್ಳಿ ಮಳ್ಳಿ ಮಂಚಿಗೆ ಎಷ್ಟು ಕಾಲು ಮೂರು ಮತ್ತೊಂದು ಅಂದ್ರೆ ಆ ರೀತಿಯಲ್ಲಿ ನಾನು ಯಾವ್ದಾದ್ರು ಒಂದೇ ಒಂದು ಎಕರೆ ಜಾಗ ಒಂದು ಇಂಚೆ ಏನಾದರೂ ಜಾಗವನ್ನು ಏನಾದರೂ ಒಬ್ಬ ಏನಾದ್ರು ಕೊಟ್ಟಿದರೆ ಅದನ್ನು ನಾನು ಕೊಟ್ಟಿಲ್ಲ ಅಂತೇಟಿ ಆ ಡಿ ಸಿ ಅವರು ಫ್ರೀ ಆಗಿದ್ರೆ ಮಾಧ್ಯಮದವರು ನಿಮ್ಮ ಹತ್ರನೂ ಚೆನ್ನಾಗಿದ್ದಾರೆ ಅವರು ನನ್ನ ಜೊತೆಗೆ ಕರ್ಕಂಬನ್ನಿ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಷ್ಟು ಜಾಗಗಳನ್ನ ಹಿಂದೂ ಮಠ ಮಾನ್ಯಗಳು ಹಿಂದೂ ಸ್ಮಶಾನಕ್ಕೆ ಸೇರ್ತಕ್ಕಂತ ಜಾಗಗಳನ್ನ ಸರ್ಕಾರಿ ಶಾಲೆ ಇರತಕ್ಕ ಜಾಗಗಳನ್ನ ಆಂಜನೇಯ ದೇವಸ್ಥಾನ ಇರ್ತಕ್ಕಂಥ ಜಾಗವನ್ನ ಗಣೇಶನ್ ದೇವಸ್ಥಾನ ಜಾಗವನ್ನ ಎಲ್ಲೆಲ್ಲಿ ಸೇರಿಸಿದರೆ ಎಲ್ಲೆಲ್ಲಿ ಸರ್ಕಾರಿ ಗೋಮಾಳ ಇತ್ತು ಎಲ್ಲೆಲ್ಲಿ ಸರ್ಕಾರಿ ಕರಾಬ್ ಇತ್ತು ಎಲ್ಲೆಲ್ಲಿ ಸರ್ಕಾರಿ ಜಾಗ ಇತ್ತು ಎಲ್ಲೆಲ್ಲಿ ನಮ್ಮ ಯುವಕರು ಅದನ್ನ ಆಟದ ಮೈದಾನವಾಗಿ ಬಳಸ್ಕೊತಾ ಇದ್ರು ಆ ಜಾಗಗಳನ್ನೆಲ್ಲ ಎಲ್ಲೆಲ್ಲಿ ಅವ್ರ ಒಕ್ಬೋರ್ಡ್ಗೆ ಸೇರಿಸಿದ್ದಾರೆ ಅಂತೇಳಿ ನಿಮ್ಮನ್ನು ಅವ್ರನ್ನೂ ಜೊತೇಲಿ ಕರ್ಕೊಂಡೋಗಿ ನಾನು ನೋಡಿಸ್ತೀನಿ ಅವ್ರಿಗೆ ಹೇಳ್ಬಿಡಿ ಈ ಕೋಲಾರ ಜಿಲ್ಲೆಗೆ ಅವ್ರು ಬಂದಾದ್ಮೇಲೆ ಎಲ್ಲರಿಗೂ ಅವ್ರ ಧರ್ಮ ಪಾಲಿಸೋದಕ್ಕೆ ಸನ್ಮಾನ್ಯ ನಮ್ಮೆಲ್ಲರ ನಾಯಕರಾದಂಥ ನಮ್ಮೆಲ್ಲರ ಆರಾಧ್ಯ ದೈವವಾದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಅವಕಾಶ ಇದೆ ಅದನ್ನ ದುರುಪಯೋಗ ಪಡಿಸಿಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಸಂವಿಧಾನದ ಅಡಿಯಲ್ಲಿ ಏನ್ ಕೆಲಸ ಮಾಡಬೇಕು ಅದನ್ನ ಬಿಟ್ಟು ಮುಸ್ಲಿಂ ಸಮುದಾಯ ಏನ್ ಹೇಳುತ್ತೆ ಮಾಹಿತಿಯಲ್ಲಿ ನಡ್ಕೊಳ್ತಾ ಇರತಕ್ಕಂಥದ್ದು ಈಗ ಎಲ್ಲರಿಗೂ ಗೊತ್ತಾಗಿದೆ ಈಗ ನಾವು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆ ಒಂದೊಂದು ಕಡೆ ಹೋರಾಟಗಳನ್ನು ಮಾಡ್ತಾ ಇದ್ದೀವಿ ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವ್ರ ನೇತೃತ್ವದಲ್ಲಿ ಅಶೋಕಣ್ಣ ಅವ್ರ ನೇತೃತ್ವದಲ್ಲಿ ಚಲವಾದಿ ನಾಣ್ಸಮ್ಮಣ್ಣವ್ರ ನೇತೃತ್ವದಲ್ಲಿ ಮೂರು ತಂಡಗಳನ್ನು ರಚನೆ ಮಾಡಿದ್ದಾರೆ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ರಾಜ್ಯಾದ್ಯಂತ ಓಡಾಡಿ ಎಲ್ಲೆಲ್ಲಿ ಇವಾಗ ಸಂಬಂಧಪಟ್ಟಂತೆ ರೈತರ ಜಮೀನುಗಳನ್ನು ಸರ್ಕಾರಿ ಜಮೀನುಗಳನ್ನು ನೂರಾರು ವರ್ಷ ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ಜಮೀನುಗಳನ್ನು ಎಲ್ಲೆಲ್ಲಿ ಇವರು ಸೇರಿಸಿದ್ದಾರೆ ಅಂತ ಹೇಳಿ ಅದನ್ನು ಬಹಿರಂಗಪಡಿಸಿ ಅವ್ರಿಗೆ ನ್ಯಾಯಪಡಿಸ ಕೆಲಸಗಳನ್ನು ನಾವು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅಶೋಕಣ್ಣ ನೇತೃತ್ವದಲ್ಲಿ ನಾವು ಮಾಡ್ತೀವಿ ಈಗಾಗಲೇ ಗೊತ್ತು ಕಳೆದ ಪತ್ರಿಕಾಗೋಷ್ಠಿಯಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಸೇರತಕ್ಕಂಥ ಒಂದೆರಡು ಕುಟುಂಬ ಬಂದಿಲ್ಲಿ ನಾವು ನೂರಾರು ವರ್ಷಗಳಿಂದ ಇದನ್ನು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದೀವಿ ನಮ್ದೇ ಎಲ್ಲ ಡಾಕ್ಯುಮೆಂಟ್ಸ್ ಇರ್ತಕ್ಕಂಥದ್ದು ಇದನ್ನು ಯಾವ ರೀತಿ ಚೇಂಜ್ ಮಾಡಿದ್ದಾರೆ ಅಂತ ಹೇಳಿ ಡಾಕ್ಯುಮೆಂಟ್ಸ್ನಲ್ಲಿ ಎತ್ಕೊಂಬಂದು ನಿಮಗೂ ಕೊಟ್ಟರು ನೀವು ಅವ್ರ ಸ್ಮಾರ್ಟ್ಫೋನ್ ಅದನ್ನೆಲ್ಲ ಸುದ್ದಿ ನಾವು ಮಾಡಿದ್ದೀರಿ ಅದನ್ನ ನೀವು ಕೇಳಬೇಕಾಗಿತ್ತು ಅಕ್ರಮ್ ಪಾಷಾ ಅವರಿಗೆ ಈ ತರ ನಿಮ್ಮ ಕಮ್ಯುನಿಟಿ ಅವರೇ ಬಂದು ಈ ತರ ನೋಡಿಸಿದ್ರು ಅವ್ರನ್ನ ಕೇಳೋದಿಷ್ಟೇ ಈ ಜಾಗಗಳು ಏನೇನು ನಾನು ಅಷ್ಟು ಕೊಟ್ಟಿದ್ದೀನಿ ಇಷ್ಟು ಕೊಟ್ಟಿದ್ದೀನಿ ನೂರ ಸಾವಿರದ ಆರುನೂರ ಎಕರೆ ಮಂಜೂರು ಮಾಡಿದ್ದೀನಿ ಹೇಳಿ ಅಕ್ರಮ್ ಪಾಷಾ ಅವರ ಡಿ ಸಿ ಆಗಕ್ ಮೊದಲೇ ಈ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಸರ್ಕಾರಿ ಆಸ್ಪತ್ರೆಗೆ ಸರ್ಕಾರಿ ಉಪಯೋಗಕ್ಕೆ ಬೇಕಾಗಿರ್ತಕ್ಕಂಥ ಜಮೀನುಗಳನ್ನ ಹಿಂದೆ ಇರ್ತಕ್ಕಂಥ ಸರ್ಕಾರಗಳಲ್ಲೂ ನಾವು ಅಂಬೇಡ್ಕರ್ ಅಭಿವೃದ್ಧಿ ಅಧ್ಯಯನ ಕೇಂದ್ರಕ್ಕೆ ಒಳ್ಳೆಯ ಅಂತ್ಯಕ್ರಿಯೆ ಈ ತರ ಬೇಕಾದಷ್ಟು ಜಮೀನುಗಳನ್ನ ನಾವು ಮಂಜೂರು ಮಾಡಿಸಿದ್ವಿ ಇವರು ಬಂದ್ಮೇಲೆ ಯಾವುದೇ ರೀತಿಯಾದಂತಹ ಮಂಜೂರಿ ಇನ್ನೊಂದು ಮತ್ತೊಂದು ಮಾಡಿಲ್ಲ ಮಾಡಿರ್ತಕ್ಕಂಥ ಡೇಟ್ ಇನ್ನೊಂದು ಮತ್ತೊಂದು ಏನಾದ್ರು ಇದ್ರೆ ಹೇಳಿ ಹಿಂದೆ ಸರ್ಕಾರಿ ಜಾಗದಲ್ಲಿ ಮಾಡ್ಕೊಳ್ಬೇಕಂತ ಹೇಳಿ ನಾವು ಹಿಂದೆ ದಿಶಾ ಮೀಟಿಂಗ್ ಅಲ್ಲಿ ಮಾಡಿದಾಗ ಸುಮಾರು ಮುನ್ನೂರಿಂದ ನಾನೂರು ಅಂಗವಾಣಿ ಜಾಗ ಇಲ್ಲ ಅಂತ ಹೇಳಿದಾಗ ನೆಕ್ಸ್ಟ್ ನಾನು ದಿಶಾ ಮೀಟಿಂಗ್ ಕರೆಯಷ್ಟೊಳಗಡೆ ಬಂದಿರ್ತಕ್ಕಂಥ ಅಂಗನವಾಡಿಗೆ ಬಂದಿರ್ತಕ್ಕಂಥ ದುಡ್ಡೆಲ್ಲ ವಾಪಸ್ ಹೋಗ್ತಾ ಇದೆ ಪಂಚಾಯತ್ಗಳಲ್ಲಿ ಇರ್ತಕ್ಕಂಥ ಪಿ ಡಿಒಗಳನ್ನ ಮತ್ತೆ ಇಒಗಳನ್ನ ಕರೆದು ಜಿಲ್ಲಾ ಪಂಚಾಯತ್ ಅವರು ಎಲ್ಲರನ್ನು ಗುರ್ಸ್ಕೊಂಡು ನಾವು ಇದನ್ನ ಅಂಗನವಾಡಿಗೆ ಜಾಗ ನೀವು ಗುರುತು ಮಾಡಿಸಿ ಅದರ ರಸ್ತೆಗಳನ್ನು ಖಾತೆ ಮಾಡ್ಕೊಂಡು ಬರ್ಬೇಕು ಅಂತ ಹೇಳಿದಾಗ ಒಂದೇ ತಿಂಗಳಲ್ಲಿ ನಾನೂರು ಅಂಗನವಾಡಿಗಳಿಗೆ ನಾವು ಖಾತೆ ಬಂದಿರ್ತಕ್ಕಂಥ ಒಂದು ಉದಾಹರಣೆ ಇದೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅಕ್ರಮ್ ಪಾಶೆ ಅವರು ಏನು ಅಂತೇಳಿ ಕೆಲವ್ರಿಗೆ ಮಾತ್ರ ಕಣ್ಣಿದ್ದು ಕುಡಿರ್ತಾರೆ ಇರ್ತಾರ ಕಿವಿದ್ದು ಕಿವಿರ್ತಾರೆ ಇರ್ತಾರಲ್ಲ ಮೊನ್ನೆ ಅಲ್ಲಿ ನೋಡಿದ್ದೀರಿ ನೀವು ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ರು ಹೊಗಳ್ತಾ ಇದ್ರು ಅವ್ರನ್ನ ಅಂಥವ್ರಿಗೆ ಮಾತ್ರ ಅವ್ರ ಬಗ್ಗೆ ಸ್ವಲ್ಪ ಹೊಲ್ಬಿರ್ತಾ ಇದ್ದೀವಿ ಯಾಕಂದ್ರೆ ಹತ್ತು ಕಡೆ ಇದ್ಕಡೆ ಅಡ್ಗೋಡೆ ಇಟ್ಕೊಂಡು ಆಟ ಆಡ್ತಾ ಇರ್ತಾರಲ್ಲ ಅಂಥವ್ರಿಗೆ ಆ ಥರ ಮಾತಾಡ್ಬೇಕು ಅನ್ನಿಸ್ತಿದೆ ಆದರೆ ಅವ್ರು ನಿಜವಾಗ್ಲು ಮಾಡಿರ್ತಕ್ಕಂಥ ದ್ರೋಹ ಏನು ಅಂತ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಜನಕ್ಕೂ ಗೊತ್ತು ಇವತ್ತು ಮುಳುಭಾಗಲಲ್ಲಿ ಇರ್ತಕ್ಕಂಥವ್ರು ನಮ್ಮಲ್ಲಿ ಇಲ್ಲಿ ನಾಯಕರು ಬಂದಿದ್ದಾರೆ ಹಿಂದೂ ನಮ್ಮ ಒಳಗೆ ನಮ್ಮ ಇವರೆಲ್ಲ ನಮ್ಮ ಸೋಮವರೆಲ್ಲ ನಮ್ಗೆ ಹೇಳಿದ್ರು ನಮ್ಮ ಸುರೇಶ್ ಅವರೆಲ್ಲ ಆವಡಿ ಎತ್ತರ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸೇರಿರ್ತಕ್ಕಂಥ ಜಾಗದಲ್ಲಿ ಅಕ್ರಮವಾಗಿ ಏನು ಮಸೀದಿ ಏನು ಕಟ್ಕೊಂಡಿದ್ರು ಅದನ್ನ ದರ್ಗಾ ಹೇಳಿ ನಮೂದಿಸ್ತಕ್ಕಂಥದ್ದು ಬರ್ತಾ ಬರ್ತಾ ಅದನ್ನು ಒಗ್ಬೋಡ್ ಸೇರಿಸ ಕೆಲಸಗಳನ್ನು ಮಾಡ್ತಾರೆ ನಾವು ನೋಡಿದಿರಿ ಅಂತರ್ಗಂಗೆ ಬೆಟ್ಟ ಆ ದುರ್ಗಂಗ ಬೆಟ್ಟದ ಕೆಳಗಡೆ ಇರ್ತಕ್ಕಂಥ ಫಾರೆಸ್ಟ್ ಜಾಗ ಸರ್ಕಾರಿ ಜಾಗ ಅದು ನಮ್ಮ ನಗರಸಭೆಗೂ ಬರಲ್ಲ ಅದನ್ನ ಅಕ್ರಮವಾಗಿ ಅದನ್ನ ಖಾತೆ ಜನಾಂಗಕ್ಕೆ ನೀವೆಲ್ಲ ನೋಡಿದ್ದೀರಿ ಅದೇ ರೀತಿ ಮಾಡಿ ದೇವಸ್ಥಾನದ ಹತ್ರ ಇರ್ತಕ್ಕಂಥದ್ದಿರ್ಬೋದು ನಮ್ಮ ನಸೀರ್ ಅಹ್ಮದ್ದು ಅವರು ಇದ್ರ ಹತ್ರನಹಳ್ಳಿ ಹತ್ರ ಅವ್ರದ್ದು ಇದಿದೆ ಗಾರ್ಮೆಂಟ್ ಫ್ಯಾಕ್ಟ್ರಿ ಅದ್ರ ಪಕ್ಕದಲ್ಲಿ ಒಂದು ಪಿ ಎಸ್ ಸಿ ಸೆಂಟರ್ಗೆ ಹತ್ತು ಜಾಗ ಸಾಕು ಅಂಥವು ಎರಡೇ ಕಡೆ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ ನಾನು ಜಿಲ್ಲಾಧಿಕಾರಿಗಳನ್ನು ಕೇಳಕ್ಕೆ ಇಷ್ಟಪಡ್ತೀನಿ ಈ ಕೋಲಾರ ಜಿಲ್ಲೆಯಲ್ಲಿ ರಸ್ತೆ ಅಗ್ಲೀಕರಣ ಮಾಡಿದಾಗ ಮೊದಲ ನೋಡಿದ್ದೀನಿ ನಾನು ಎಂ ಪಿ ಆಗೋಕೆ ಮೊದಲು ನಮ್ಮ ಸರ್ಕಾರ ಬರೋಕ್ಕೆ ಮೊದಲು ಯಾವ ಥರ ಇತ್ತು ರಸ್ತೆಗಳು ಅಂತೇಳಿ ಬಂಗಾರಪಟ್ಟೆ ಸರ್ಕಲ್ನಿಂದ ವಾಲ್ಮೀಕಿ ಸರ್ಕಲ್ಲು ಪಂಚವಟಿ ಹೋಟ್ಲು ಅಲ್ಲಿಂದ ಮೆಕೆ ಸರ್ಕಲ್ಲು ಮೆಕೆ ಸರ್ಕಲ್ನಿಂದ ಹೊಸ ಬಸ್ ಸ್ಟ್ಯಾಂಡು ಹೊಸ ಬಸ್ ಸ್ಟ್ಯಾಂಡಿನಿಂದ ಕ್ಲಾಕ್ ಟವರು ಕ್ಲಾಕ್ ಟವರಿಂದ ಎ ಪಿ ಎಮ್ ಸಿ ಮಾರ್ಕೆಟೆ ಟವರ್ ಟವರಿಂದ ನಮ್ಮ ಡೂಬ್ಲೆಟ್ ಸರ್ಕಲ್ಲು ಡೂಬ್ಲೆಟ್ ಸರ್ಕಲ್ನಿಂದ ಬಂಗಾರಪೇಟೆ ಸರ್ಕಲ್ಲು ಈ ಭಾಗದಲ್ಲಿ ರಸ್ತೆ ಯಾವ ಥರ ಇತ್ತು ಈಗ ಯಾವ ಥರ ಇದೆ ಆ ರಸ್ತೆಗಳ ಅಗಲೀಕರಣ ಮಾಡಕ್ಕೆ ಹೋದಾಗ ನಾವು ಕನಕಮಂದಿರ ಕಟ್ಟಿದ್ರು ಆ ಕನಕಮಂದಿರ ಕಟ್ಟದ ಸಂದರ್ಭದಲ್ಲಿ ಅವ್ರನ್ನ ಕರೆದು ನಾವು ಮೀಟಿಂಗ್ ಎಲ್ಲ ಮಾಡಿ ಸುಮಾರು ವರ್ಷಗಳಿಂದ ಇಲ್ಲಿರ್ತಕ್ಕಂಥ ಸ್ಥಳೀಯವಾಗಿ ಚುನಾಯಿತ ಪ್ರತಿನಿಧಿಗಳ ಏನು ಕೆಲಸ ಮಾಡೋಕ್ಕಾಗಿಲ್ಲ ಅದನ್ನು ಅವ್ರಿಗೆ ಹೇಳಿ ಒಪ್ಸಿ ಆ ಕನಕಮಂದಿರನ ಅವರೇ ಕಟ್ ಮಾಡಿ ರಸ್ತೆಗೆ ದಾರಿ ಬಿಟ್ಕೊಟ್ರು ಅವ್ರಿಗೆ ನಾವು ಜಾಗ ಕೊಡ್ತೀರಿ ಅಂತ ಹೇಳಿದ್ರಿ ಆ ಜಾಗ ಕೊಡಕ್ಕಾಗಿಲ್ಲ ಹಂಗೆ ಸ್ವಲ್ಪ ಮುಂದೆ ಹೋದ್ರೆ ಗಂಗಮ್ಮನ ದೇವಸ್ಥಾನ ಇತ್ತು ಗಂಗಮ್ಮನ ದೇವಸ್ಥಾನ ಕಟ್ಟಾರ ಹತ್ರ ಹೋದಾಗ ಅವರು ಯಾವ ಥರ ಅಲ್ಲಿ ಎಲ್ಲ ದೇವಸ್ಥಾನ ತುಂಬಾ ಚೆನ್ನಾಗಿತ್ತು ಅದನ್ನ ನಾವು ನೀವು ಬಿಟ್ಕೊಳ್ಬೇಕು ಅಂತ ಹೇಳಿದಾಗ ನಾವು ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ನಾವು ಕನಕಮಂತ್ರ ಇರ್ಬೋದು ಗಂಗಮ್ಮನ ದೇವಸ್ಥಾನ ಇರ್ಬೋದು ಇವಾಗ ಎಲ್ಲ ಜನಗಳನ್ನ ಬೊಪ್ಸಿ ಅದನ್ನು ನಾವು ಬಿಡಿಸಿದೀರಿ ಬಿಡಿಸಿದಾಗ ಅವ್ರಿಗೆ ಯಾವುದೇ ರೀತಿಯಾದಂಥ ಬಡ್ಡಿ ಜಾಗವನ್ನು ನಾವು ಕೊಟ್ಟಿಲ್ಲ ಇದು ಸ್ವಲ್ಪ ಮುಂದೆ ಹೋದ್ರೆ ಅವ್ರಿಗೆ ಬದಲಿ ಜಾಗ ನಾವು ನಮ್ಮ ಕಾಲದಲ್ಲಿ ಅಲ್ಲೇ ಟ್ರಾಫಿಕ್ ಸ್ಟೇಷನ್ ಇದೆ ಅದ್ರ ಪಕ್ಕದಲ್ಲಿ ಗಂಗಮ್ಮನ ದೇವಸ್ಥಾನಕ್ಕೆ ನಾವು ಜಾಗ ಕೊಟ್ಟಿವಿ ಅದಾದ್ರೆ ಇನ್ ಸ್ವಲ್ಪ ಮುಂದೆ ಹೋದ್ರೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಲ್ಲೂ ಕಾಂಪಾಂಡ್ ಚೌಟ್ರಿಯಿಂದ ನೇರ ಕಟ್ಟಿದ್ರೆ ಪುಷ್ಕರ್ಣಿ ಅಲ್ಲೆಲ್ಲ ನಾವು ಅದನ್ನ ಅಗಲೀಕರಣ ಮಾಡಿ ಅವ್ರಿಗೆ ನಾವು ಬೇರೆ ಜಾಗ ಕೊಡ್ತೀರಿ ಅಂತ ಹೇಳ್ತೀವಿ ಆ ಜಾಗ ನಾವು ಅಗ್ಲೀಕರಣ ಮಾಡಿದ್ರಿ